Welcome back to my channel.
ನಿಮ್ದು ನಿಮ್ದೇನ್ ಅಡ್ಗೆ?
ನಮ್ಮ ರಘು ಅಣ್ಣ ಮತ್ತೆ ನಮ್ಮ ರಕ್ಷಿತನಾಗೆ ನಮ್ಮ ಗಿಲ್ಲಿ ಅವರ ಒಂದು ಕಾಮಿಡಿನ ಜಿಯೋ ಸ್ಟಾರಲ್ಲಿ ಪ್ರೋಮೋದಲ್ಲಿ ಬಿಟ್ಟಿದ್ರು, ನೋಡಿದೆ.
ಏನು ಏನು ಅಡ್ಗೆ ಮಾಡ್ತೀರಾ?
ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ರಕ್ಷಿತಾ ಮತ್ತೆ ಗಿಲ್ಲಿ ಮತ್ತೆ ನಮ್ಮ ರಘು ಅಣ್ಣ ಮೂರು ಜನ ಸೇರ್ಕೊಂಡು ಒಂದು ಬ್ಯೂಟಿಫುಲ್ ಕಾಮಿಡಿ ಮಾಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅವ್ರು ಮೂರು ಜನ ಸೇರೋದೇ ಒಂಥರ ಖುಷಿ ಅನ್ಸುತ್ತೆ. ಆದ್ರೂ ಅವ್ರ ಅವ್ರ ಮಧ್ಯೆ ನಡೆಯುವಂಥ ಒಂದು ಕಾನ್ವರ್ಸೇಷನು ನಿಜವಾಗ್ಲೂ ನಗೆ ಹಬ್ಬನ ತರಿಸುತ್ತೆ ಅಂತ ಹೇಳ್ಬೋದು. ಇಲ್ಲಿ ಪಕ್ಕದ ಮನೆ ಕಿಚನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವ್ರ ಮನೇಲಿ ಏನು ಅಡುಗೆ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿ ಏನು ಅಡುಗೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಮಾಮೂಲಿ ನಮ್ಮ ಹೆಂಗಸ್ರುಗಳು ಮಾತಾಡ್ತಿರ್ತೀರಲ್ವಾ, ಆಚೆ ಕಡೆ ಕುತ್ಕೊಂಡಾಗ ಅದೇ ರೀತಿ ಮಾತುಗಳಾಡ್ತಾ ಇರ್ತಾರೆ. ಸೊ ಆ ಒಂದು ಟಾಪಿಕ್ನ ಇಟ್ಕೊಂಡು ನಮ್ಮ ರಘು ಅಣ್ಣ ನಿಮ್ಮಲ್ಲೇನು ಮಾಡ್ತೀರಾ, ನಿಮ್ಮಲ್ಲೇನು ಅಡುಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ.
ಏನು ಅಡ್ಗೆ ಮಾಡ್ತೀರಾ? ನಿಮ್ದು ನಿಮ್ದೇನ್ ಅಡ್ಗೆ?
ನಿಮ್ ಮನೆಯವ್ರದ್ದು ಏನ್ ಅಡ್ಗೆ? ನಮ್ ಮನೆಯವ್ರ ಏನಾರು ಮಾಡ್ಕತ್ತೀವಿ, ನಿಮ್ ಮನೆಯವ್ರದ್ದೇನು?
ಹ್ಮ್ ನಿಮ್ ಮನೆ ಏನು?
ಒಂದ್ ಕೆಲ್ಸ ಮಾಡ್ರಿ, ಹಂಗ್ ಮಾಡೋದ್ ಬೇಡ. ಎರಡು ಸ್ಟವ್ ಅಲ್ಲಿ ನಾಲ್ಕ್ ಒಲೆ ಅವಲ್ವಾ, ಎರಡ್ ಒಲೆ ನಾವ್ ತಕೋ, ಎರಡ್ ಒಲೆ ಅವ್ರಿಗೆ ಕೊಟ್ಬಿಡುವ.
ಹೌದು, ಕಿತ್ತಾಡ್ಕೊಂಡ್ ಮಾಡೋಣ.
ಇಲ್ಲಿ ಈ ರೀಸನ್ ಏನಕ್ಕಪ್ಪ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಒಂದು ಎರಡು ಗುಂಪುಗಳಾಗಿದೆ ಅಂತಲೇ ಹೇಳ್ಬೋದು ಇಡೀ ಮನೆಯಲ್ಲಿ. ನಮ್ಮ ರಘು ಅಣ್ಣ ಹಾಗೆ ಗಿಲ್ಲಿ ಮತ್ತು ನಮ್ಮ ರಕ್ಷಿತಾ ಒಂದು ಗುಂಪಾದರೆ, ಇನ್ನೂ ಒಂದು ಗುಂಪು ಅಂತಂದರೆ ಕಾವ್ಯ ಮತ್ತು ನಮ್ಮ ರಾಶಿಕಾ ಹಾಗೆ ಅವರು ಮೂರು ಅವ್ರನ್ನೊಂದು ನಾಲ್ಕು ಜನ ಒಂದು ಗುಂಪು ಆಗಿದ್ದಾರೆ. ಸೊ ಧನುಷ್ ಅವರೆಲ್ಲ ಸೇರಿಕೊಂಡು, ಸೊ ಹಾಗಾಗಿ ಎರಡು ಗುಂಪು ಇರೋದ್ರಿಂದ ಅವ್ರ ಮನೇಲೇನು ಅಡುಗೆ ನಿಮ್ಮಲ್ಲೇನು ಅಡುಗೆ ಅಂತ ಹೇಳ್ಬಿಟ್ಟು ನಮ್ಮ ರಘು ಅಣ್ಣ ಸುಮ್ಮನೆ ರೇಗಿಸ್ತಾ ಇದ್ದಾರೆ. ನಮ್ಮ ರಾಶಿ ಇದು ನಮ್ಮ ಗಿಲ್ಲಿ ಅದಕ್ಕೆ ನಾಲ್ಕು ಒಲೆ ಇದೆಯಲ್ವಾ, ಅವ್ರಿಗೊಂದು ಎರಡು ಒಲೆ ನಮಗೊಂದು ಎರಡು ಒಲೆ ಕೊಡೋಣ, ಸೊ ನಮ್ಮನೆಯವ್ರಿಗೇನೋ ಅಡುಗೆ ಮಾಡ್ತಾರೆ, ಸೊ ನಿಮ್ಮನೆಯವ್ರು ಏನು ಅಡುಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ರಕ್ಷಿತಂಗೆ ರೇಗಿಸ್ತಾ ಇರೋಂಥದ್ದು. ಚೆನ್ನಾಗಿದೆ, ಒಂಥರ ಫನ್ನಿಯಾಗಿ ಮೂರು ಜನ ಸೇರ್ಕೊಂಡು ಮಾತಾಡೋದು, ಎಂಟರ್ಟೈನ್ಮೆಂಟ್ ಕೊಡೋದು ಸೂಪರ್ ಅಂತ ಹೇಳ್ತೀನಿ. ಜೊತೆಗೆ ಈ ಜೋಡಿ ಏನು ಒಂದು ಮಾತು ಹೇಳ್ತೀನಲ್ವಾ, ಈ ಟಾಪ್ ಸಿಕ್ಸಿಂದ ಹೊರಗಡೆ ಬಂದ ತಕ್ಷಣ ವಿನ್ನಿಂಗಿಂದ ಹೊರಗಡೆ ಬಂದಂಗಲ್ಲ ಅಂತ ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೀನಿ. ಸೊ ಅವರು ಈ ಇಡೀ ವಾರದ ಒಂದು ಆಟದಿಂದ ಹೊರಗಡೆ ಅಷ್ಟೇ ಇದ್ದಾರೆ ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ. ನಿಜವಾಗ್ಲೂ ಕನ್ನಡದ ಜ ಕರ್ನಾಟಕ ಜನತೆಯ ಮನಸ್ಸಲ್ಲಿ ಅವರು ಭದ್ರವಾಗಿ ನೆಲೆಸಿದ್ದಾರೆ. ಸೊ ಹಂಗಾಗಿ ಅವ್ರನ್ನ ವೋಟ್ ಮಾಡಿ ಬಿಗ್ ಬಾಸಲ್ಲಿ ವಿನ್ ಮಾಡೇ ಮಾಡ್ತಾರೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಟ್ರೋಫಿನ ಎತ್ತೇ ಎತ್ತುತ್ತಾರೆ ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಅಂತ ಹೇಳ್ತೀನಿ. ಯಾಕೆಂದರೆ ಅವ್ರು ಟಾಸ್ಕಿಂದ ಹೊರಗಡೆ ಉಳಿದಿದ್ದಾರೆ, ಬಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟಿಂದ ಹೊರಗಡೆ ಉಳಿದಿದ್ದಾರೆ ಮತ್ತು ಜನರ ಕರ್ನಾಟಕದ ಜನತೆಯ ಮನಸ್ಸನ್ನ ನಿಜವಾಗ್ಲೂ ಗೆದ್ದಿದ್ದಾರೆ ಅಂತ ಹೇಳ್ತೀನಿ. ಸೊ ಅವರ ಒಂದು ಮನಸ್ಸಲ್ಲಿ ಯಾವಾಗಲೂ ಕೂಡ ಭದ್ರವಾಗಿದ್ದಾರೆ, ಅವರು ಹೊರಗಡೆ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಅದರಿಂದ ಎಲ್ಲರೂ ಕೂಡ ವೋಟ್ ಮಾಡಿ ನಮ್ಮ ಗಿಲ್ಲಿಗೆ ರಕ್ಷಿತಂಗೆ ಅಂತ ಕೇಳ್ಕೊತೀನಿ. ಅವರು ಎಂಟರ್ಟೈನ್ಮೆಂಟ್ ಇನ್ನೂ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ಬೋದು. ಅವ್ರ ಗೇಮಲ್ಲಿ ಇಲ್ಲದೆ ಇರೋರಷ್ಟೇ ಎಂಟರ್ಟೈನ್ಮೆಂಟ್ಗಂತೂ ಏನೂ ಪ್ರಾಬ್ಲಮ್ ಇಲ್ಲ, ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಎಪಿಸೋಡ್ ಪೂರ್ತಿಯಾಗಿ ನಕ್ಕು ನಕ್ಕು ಸಾಕಾಗುತ್ತೆ ಅಷ್ಟು ಅವರ ಒಂದು ಎಂಟರ್ಟೈನ್ಮೆಂಟ್ ನಿಜವಾಗ್ಲೂ ಇದ್ದೇ ಇರುತ್ತೆ, don't worry ಅಂತ ಹೇಳ್ತಾ ನಮ್ಮ ಗಿಲ್ಲಿಗೆ ನಮ್ಮ ರಕ್ಷಿತಂಗೆ ವೋಟ್ ಮಾಡೋದನ್ನ ಮರಿಬೇಡಿ ಗೈಸ್. ಗಿಲ್ಲಿ ಮತ್ತು ರಕ್ಷಿತಾ ಜೋಡಿ ನೀವು ಸೂಪರ್ ಸೂಪರ್ ಸೂಪರ್. ಅದ್ರ ಜೊತೆ ನಮ್ಮ ರಘುವಣ್ಣನೂ ಕೂಡ ಸೂಪರ್ ಅಂತ ಹೇಳ್ತಾ bye guys, love you, good night, have love you.